ಜಿಲ್ಲೆಯಲ್ಲಿ ಕೆಲವೊಂದು ಕಡೆ ರಸ್ತೆ ಹಾಳಾಗಿದ್ದರಿಂದ ಇಲ್ಲಿಯ ಪ್ರವಾಸೋದ್ಯಮದ ಮೇಲೆ ಪರಿಣಾಮ ಬೀರಿದ್ದನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ಪ್ರವಾಸೋದ್ಯಮದವರು ಇಲ್ಲಿಯ ಪ್ರವಾಸೋದ್ಯಮದ ಸ್ಥಿತಿಗತಿಯ ಬಗ್ಗೆ ಎಚ್ ಕೆ ಪಾಟಿಲ್ ಅವರಿಗೆ ಹಿಂದೆಯೂ ತಮ್ಮ ವರದಿಯನ್ನು ಕೊಟ್ಟಿದ್ದರು ಮತ್ತು ಈಗಲೂ ಕೂಡ ನೀಡಿದ್ದಾರೆ. ಆದರೆ ಅವರು ನಮ್ಮತ್ತ ಕಣ್ಣೆತ್ತಿಯೂ ನೋಡುತ್ತಿಲ್ಲ ಎಂದು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಾರವಾರದಲ್ಲಿ ತಿಳಿಸಿದ್ದಾರೆ.
ಸರ್ಕಾರದ ಯೋಜನೆಗಳು ಎರಡು.
ಈಗ ಆ ಎಲ್ಲಾದರೂ ರಸ್ತೆಗಳ ಬಗ್ಗೆ ಓವರ್ ಆಲ್ ನಾನು ಏನು ಹೇಳಬೇಕು ಅಂತ ನಿಮ್ಮ ಎದುರುಗಡೆಗೆಲ್ಲ ಹೇಳಿದ್ದೀನಿ. ಇದೆ ಸಮಸ್ಯೆ ಇದೆ, ಅದನ್ನು ನಾನು ಒಪ್ಕೊಂಡಿದ್ದೀನಿ, ಬಟ್ ಒಪ್ಕೊಂಡಿದ್ದೀನಿ ಮತ್ತು ಆ ಸಮಸ್ಯೆ ಬಗೆಹರಿಸೋದಕ್ಕೆ ಅಧಿಕಾರಿಗಳಿಗೆ ಸ್ಪಷ್ಟ ಸೂಚನೆಗಳನ್ನು, ನಿರ್ದೇಶನಗಳನ್ನು ನಾನು ಕೊಟ್ಟಿದ್ದೀನಿ. ಇದರಿಂದಾಗಿ ಜಿಲ್ಲೆಗೆ ತೊಂದರೆ ಆಗ್ತಾ ಇದೆ, ನಿಶ್ಚಿತವಾಗಿ ತೊಂದರೆ ಆಗ್ತಾ ಇದೆ. ಈ ಫಾಲ್ಸ್ಗಳನ್ನೆಲ್ಲ ಬಂದ್ ಮಾಡಿ ನಮಗೆ ಪ್ರವಾಸಿಗರೇ ಬರದೆ ಹೋಗುವಂಗೆ ಆಗ್ಬಿಟ್ರೆ ಇವ್ರು ಇನ್ನು ಜೋಗನೂ ಯಾವಾಗ ಬಂದ್ ಮಾಡ್ತಾರೋ ನೋಡ್ತಿದ್ದೀನಿ ನಾನು. ಆಯಿತು, ಮುನ್ನೆಚ್ಚರಿಕೆ ವಹಿಸ್ಕೊಳ್ಳೋದಕ್ಕೆ ಏನು ವಹಿಸ್ಕೊಳ್ಳಲಿಕ್ಕೆ ಎಚ್ಚರಿಕೆ ಬೇಕು ಅದಕ್ಕೆಲ್ಲ ಹೇಳಿ. ಪ್ರವಾಸೋದ್ಯಮ ಸಮಿತಿಯವರು ವರದಿ ಕೊಟ್ಟೇ ಕೊಟ್ಟರು, ಎಚ್ ಕೆ ಪಾಟೀಲ್ಗೆ ಹಿಂದೆ ಮಂತ್ರಿ ಆದಾಗಲೂ ಕೊಟ್ಟರು, ಈಗಲೂ ಕೊಟ್ಟರು. ಅವ್ರು ನಮ್ಮ ಕಡೆ ಕಣ್ಣು ಬಿಟ್ಟು ನೋಡೋದಿಲ್ಲ. ಹೀಗಾದರೆ ಜಿಲ್ಲೆ ಪ್ರವಾಸೋದ್ಯಮ ಬೆಳೆಯುವುದಿಲ್ಲ. ಅಂತೂ ಇಂತೂ ವಿಮಾನಂದು ಉದ್ಘಾಟನೆ ಆಯ್ತಪ್ಪ ಕಾರವಾರದಲ್ಲಿ, ಎಷ್ಟು ವರ್ಷ ಬೇಕಾಯ್ತು ಅಂದರೆ ಮಾಡೋ ಕೆಲಸದಲ್ಲಿ ಒಂದು ತ್ವರಿತಗತಿಯಲ್ಲಿ ಮಾಡಬೇಕು, ಪ್ರವಾಸಿಗರಿಗೆ ಅನುಕೂಲ ಆಗಬೇಕು, ನಮ್ಮ ಜಿಲ್ಲೆಯ ಆರ್ಥಿಕ ಸ್ಥಿತಿಗಳು, ಯುವಕರಿಗೆ ಉದ್ಯೋಗಗಳು ಹೆಚ್ಚಾಗಬೇಕು ಅನ್ನುವಂಥ ಕಾಳಜಿಗಳು ಸರ್ಕಾರ ಮಟ್ಟದಲ್ಲಿ ಕಂಡು ಹೊರತು ಇಲ್ಲಿಯ ನಾವು ಸಮಸ್ಯೆಗಳನ್ನು ಎಷ್ಟೇ ಚರ್ಚೆ ಮಾಡಿದರೂ ಸರ್ಕಾರಕ್ಕೆ ಏನು ಅನ್ನಿಸದೆ ಹೋದರೆ ಏನು ನಾವು ಎಷ್ಟು ಹೇಳಿ ಏನು ಮಾಡೋದು? ಈಗ ಎಚ್ ಕೆ ಪಾಟೀಲ್ ಪ್ರವಾಸೋದ್ಯಮಕ್ಕೆ ಏನು ಕಡಿಮೆ ವರದಿ ಮಾಡಿದಾರೋ, ಕಡಿಮೆ ಅಧ್ಯಯನ ಮಾಡಿದಾರೋ ನಮ್ಮ ಜಿಲ್ಲೆ ಬಗ್ಗೆ? ಅವರೇ ನಮ್ಮ ಜಿಲ್ಲೆ ಪ್ರತಿನಿಧಿ, ಅವರ ಅಪ್ಪ ನಮ್ಮ ಜಿಲ್ಲೆ ಪ್ರತಿನಿಧಿ. ಏನಾಯಿತು ಅಂತ ಕೇಳಿದ್ರೆ ನನಗೇನು ಗೊತ್ತಾಗಲಿಲ್ಲಪ್ಪ ಅವ್ರು ಏನು ಮಾಡಿದ್ರು ಅಂತ. ಒಂದೇ ಒಂದು ಮಾಡಿದ್ದು ಗೊತ್ತಾಗಿದ್ದು ಅಂದರೆ ಅಲ್ಲಿ ರೋರಿಚ್ ಎಸ್ಟೇಟಿಗೆ ಒಂದು ನೂರು ಕೋಟಿ ಕೊಟ್ಟರು, ಗೋಕರ್ಣಕ್ಕೆ ಬನವಾಸಿಗೆ ಕೊಡಲಿಲ್ಲ. ಇದಷ್ಟು ನಂಗೆ ಅರ್ಥ ಆಗಿದೆ.
ಸರ್ ಸರ್ ಇನ್ನೊಂದು ಎರಡು
ಸರ್, ಕ್ಯಾರಿಂಗ್ ಕೆಪಾಸಿಟಿ ಬಗ್ಗೆ ಮಾತಾಡಿದ್ರಿ ಶರಾವತಿ ಪಂಪ್ ಸ್ಟೋರೇಜ್ ಈಗಾಗಲೇ ಹೊನ್ನಾವರ ಭಾಗದವ್ರದ್ದು ಕೂಡ ವಿರೋಧ ಇದೆ, ತಾವು ಕೂಡ ಪ್ರಸ್ತಾಪ ಮಾಡಿದ್ರಿ ಇವತ್ತು. ಈ ಅಧ್ಯಯನ ಆಗ್ಬೇಕಂತೇಳಿ ಬಹಳ ವರ್ಷದಿಂದ ಹಾಗೆ ಹೇಳ್ತಾ ಇರುವಂಥದ್ದು, ಮತ್ತೆ ಮತ್ತೆ ಯೋಜನೆಗಳು ಬರ್ತಾ ಇದೆ.
ಅದ್ರ
ನಿಮ್ಮ ಅಭಿಪ್ರಾಯ ಏನು?
ಅದು ಅಧ್ಯಯನ ಆಗಬೇಕು, ಅದು ಅಷ್ಟೇ,
ಹೇಳಿ ಸ್ವಲ್ಪ ಡೀಟೇಲ್ ಹೇಳಿ.
ಸರ್ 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 ಧಾರಣ ಶಕ್ತಿ ಬಗ್ಗೆ ಸ್ವಲ್ಪ ಮಾತಾಡಿ ನೀಟ ಒಂದು ಒಂದು ನಿಮಿಷ ಬ್ರೀಫ್ ಮಾಡಿ ಸರ್.
ಅದು ಅಧ್ಯಯನ ಆಗಬೇಕು. ಈಗ ನಾನು ಅಲ್ಲ, ಒಂದೇ ನಿಮಿಷ.
ಸರ್ ಒಂದೇ ನಿಮಿಷ.
ಸರ್, ಎಲ್ಲ ರೆಕಾರ್ಡ್ ಆಗಿದೆ.
ಈಗ ನಮ್ಮ ಜಿಲ್ಲೆಯ ಸಾಕಷ್ಟು ದೊಡ್ಡ ದೊಡ್ಡ ಯೋಜನೆಗಳ ಮೂಲಕ ಅನೇಕ ತ್ಯಾಗಗಳನ್ನು ಮಾಡಿದೆ.
ಲೋಗೋ ಮೇಲೆ ಇಡಿ.
ನಾನು ಒಂದೊಂದೇ ಹಿಡಿದು ಹೇಳಲಿಕ್ಕೆ ಹೋಗೋದಿಲ್ಲ. ಸುಪಾ ಡ್ಯಾಮ್ದಿಂದ ಹಿಡಿದು ಮುಂದೆ ಇಲ್ಲಿ ಈಗ ಶರಾವತಿ ಟೇಲ್ಸ್ ತನಕ ಎಷ್ಟು ಜಲ ಘಟ ವಿದ್ಯುತ್ ಘಟಕಗಳಾಗಿದೆ, ಎಷ್ಟು ಉತ್ಪಾದನೆ ಮಾಡ್ತಿದ್ದೀವಿ ನಾವು. ರೈಲ್ವೆ ಹಳಿಗೆ ಇಡೀ ದೇಶಕ್ಕೆಲ್ಲ ಇಲ್ಲಿಂದ ಟಿಂಬರ್ ಹೆಂಗೆ ಸಪ್ಲೈ ಮಾಡಿದ್ದೀವಿ, ನಮ್ಗೆ ಏನೇನು ಆದಾಯ ನಮ್ಮಿಂದ ಫಾರೆಸ್ಟಿಂದ ಇರಲಿ, ಜಿ ಎಸ್ ಟಿಯಿಂದ ಇರಲಿ, ನಮ್ಮ ತ್ಯಾಗದಿಂದ ಇರಲಿ, ವಿದ್ಯುತ್ ಉತ್ಪಾದನೆಯಲ್ಲಿ ಇರಲಿ, ಏನೇನು ಆಗಿದೆ ಸೀಬರ್ಡು ಕೈಗಾದಿಂದ ಹಿಡಿದು ನೋಡ್ತಿದ್ದೀವಿ. ಆದರೆ ನಮ್ಮ ಜಿಲ್ಲೆಯ ಜನರ ನಿರೀಕ್ಷೆಯಂತೆ ಯಾವುದೇ ರೀತಿಯ ಹೆಚ್ಚಿನ ಅನುದಾನಗಳು ನಮ್ಮ ಜಿಲ್ಲೆಗೆ ಯಾವುದೂ ಬರಲಿಲ್ಲ. ರೆಗ್ಯುಲರ್ ಬರೋದು ಬರ್ತಾ ಇದೆ, ಆದರೆ ಇಲ್ಲಿ ತ್ಯಾಗ ನಡೀತಾನೇ ಇದೆ.
ಇದು ಒಂದು ಭಾಗ. ಹಾಗಾಗಿ ದೊಡ್ಡ ದೊಡ್ಡ ಯೋಜನೆಗಳು ಯಾವ್ದು ಬರೋದಕ್ಕೂ ವಿರೋಧ ಆಗ್ತಾ ಇರೋದಕ್ಕೆ ಇದೊಂದು ಮುಖ್ಯ ಕಾರಣ. ಇನ್ನೊಂದು ಎರಡನೇ ಭಾಗ ಏನು ಅಂದರೆ, ಈ ಜಿಲ್ಲೆಯ ಪರಿಸರದ ಅಧ್ಯಯನಗಳು ಅದರ ಮೇಲೆ ಆಗ್ತಿರುವಂಥ ಅಧ್ಯಯನಗಳು ಆಗದೆ ಹೋದರೆ ಮತ್ತೆ ಮತ್ತೆ ಈ ಯೋಜನೆ ತರೋದು ಭವಿಷ್ಯದಲ್ಲಿ ದೊಡ್ಡ ಅಪಾಯವನ್ನು ನಾವೇ.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, A C P works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ಅಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ. ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ nine four eight double three six four seven zero nine ಅಥವಾ nine three five three double nine zero five one seven. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ಕುಮಟಾ, ಹಂದಿಗೋಣ ಮಾರುತಿ ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಮಾಲಕರು M S Krishna. Mobile number nine four eight double three six four seven zero nine ಅಥವಾ nine three five three double nine zero five one seven.